ಪ್ರತಿಯೊಬ್ಬರ ಬದುಕಿಗೆ ದಾರಿದೀಪವಾಗಿರುವ ಶ್ರೀ ರಾಮಾಯಣ ಕಾವ್ಯದ ಅಂಶಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ನಿವೃತ್ತ ತಹಶೀಲ್ದಾರ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದರು. ಚಳ್ಳಕೆರೆ ತಾಲೂಕಿನ ತಳುಕು ಹೋಬಳಿಯ ಮೈಲನಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಲ್ಮೀಕಿ ಯುವಕ ಸಂಘ ಹಾಗೂ ವಾಲ್ಮೀಕಿ ನಾಯಕರ ಸಮುದಾಯದ ವತಿಯಿಂದ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಶ್ರೀ ವಾಲ್ಮೀಕಿ ವಿಗ್ರಹಕ್ಕೆ ಪುಷ್ಪಮಾಲಿಕೆಯನ್ನು ಅರ್ಪಿಸಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಮಹನೀಯರು ನಾಡಿಗೆ ನೀಡಿದಂತಹ ಸಂದೇಶಗಳನ್ನು ಸರ್ವಕಾಲಕ್ಕೂ ಶ್ರೇಷ್ಠವಾದಂತಹವು. ನಮ್ಮ ಪರಂಪರೆ ಏನಿದ್ದರೂ ಇರಬಹುದು, ಇತಿಹಾಸ ಇರಬಹುದು, ವೈಭವ ಇರಬಹುದು, ಆದರೆ ಇಂತಹ ಮಹಾಕಾವ್ಯ ನೀಡಿರುವಂತಹ ಮಹರ್ಷಿ ವಾಲ್ಮೀಕಿಯವರನ್ನು ಪ್ರತಿಯೊಬ್ಬರೂ ನೆನೆಯುವಂತಾಗಬೇಕು. ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ದೇಶದಲ್ಲಿ ಇಂದು ಲಕ್ಷಾಂತರ ಜನರು ರಾಮಾಯಣ ಮಹಾಭಾರತವನ್ನು ಓದಿ ತಿಳ್ಕೊಂಡಿದ್ದಾರೆ. ಈ ರಾಮಾಯಣ ಮಹಾಭಾರತದಲ್ಲಿ ಜೀವನಕ್ಕೆ ಬೇಕಾಗುವಂತಹ ಸಾಕಷ್ಟು ಸಂದೇಶಗಳನ್ನು ನೀಡಲಾಗಿದೆ. ಇಂತಹ ಸಂದೇಶಗಳನ್ನು ಅರ್ಥ ಮಾಡಿಕೊಂಡು ಉತ್ತಮವಾದ ಜೀವನ ನಡೆಸಬೇಕು ಎಂದರು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಕೆಪಿ ಭೂತಯ್ಯ ಮಾತನಾಡಿ, ಮಹನೀಯರು ಬರೆದಂತಹ ಆದರ್ಶಗಳನ್ನು ನಾವು ಇಂದು ಪಾಲಿಸುತ್ತಿದ್ದೇವೆ. ವಾಲ್ಮೀಕಿ ಮಹರ್ಷಿ ಹಿಂದೆ ದೊಡ್ಡ ದರೋಡೆಕೋರನಾಗಿದ್ದು ತನ್ನ ತಪ್ಪಿನ ಅರಿವಿನಾಗಿ ಇಂಥ ರಾಮಾಯಣದಂತಹ ಮಹಾಕಾವ್ಯವನ್ನು ಬರೆದು ಇಂದು ಎಲ್ಲರ ಪಾಲಿಗೆ ಆದರ್ಶಪ್ರಾಯವಾಗಿದ್ದಾರೆ ಎಂದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಮಾತನಾಡಿ, ಭಾರತ ಕಂಡಂತಹ ಮಹಾನ್ ಕವಿ, ಸಂಸ್ಕೃತ ಕವಿ ಎಂದು ಪ್ರಖ್ಯಾತಿ ಪಡೆದ ಶ್ರೀ ವಾಲ್ಮೀಕಿ ಬರೆದಂತಹ ರಾಮಾಯಣ ಪವಿತ್ರ ಗ್ರಂಥವಾಗಿದೆ. ಇಂತಹ ಮಹಾನ್ ಕಾವ್ಯ ರಚನೆ ಮಾಡಿದಂತಹ ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿರುವುದು ಸಂತಸದ ವಿಚಾರ. ರಾಮಾಯಣ ಎನ್ನುವುದು ಒಂದು ಸಣ್ಣ ಕೃತಿಯಲ್ಲ, ಇದು ಮಹಾನ್ ಕಾವ್ಯವಾಗಿದೆ. ಇಂತಹ ಕಾವ್ಯವನ್ನು ಜಗತ್ತಿಗೆ ಪರಿಚಯಿಸಿದವರು ಶ್ರೀ ವಾಲ್ಮೀಕಿ ಮಹರ್ಷಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗನ್ನಾಥ್, ವಾಲ್ಮೀಕಿ ಯುವಕ ಸಂಘದ ಅಧ್ಯಕ್ಷ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು, ವಾಲ್ಮೀಕಿ ಯುವಕ ಸಂಘ ಪದಾಧಿಕಾರಿಗಳು, ನಾಯಕ ಸಮುದಾಯದ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯಲಕ್ಷ್ಮಿ, ವೆಂಕಟೇಶ್, ಶಾಂತಮ್ಮ ಹಲವರು ಉಪಸ್ಥಿತರಿದ್ದರು.
ಎಲ್ಲಿ ಸ್ವಾಭಿಮಾನದ ತುಡಿತ ಇರುತ್ತೆ, ಎಲ್ಲಿ ದಾರ್ಶನಿಕರ ಆದರ್ಶಗಳನ್ನ, ಆದರ್ಶದ ನೆಲೆಗಟ್ಟನ್ನ ಅನುಷ್ಠಾನಗೊಳಿಸುವಂತ ಒಂದು ಔದಾರ್ಯವಿರುತ್ತೆ, ಅಲ್ಲಿ ಇಂಥ ಮಹನೀಯರ ಪುತ್ಥಳಿಗಳು ಸ್ಥಾಪನೆಯಾಗುತ್ತೆ. ಅಂತ ಒಂದು ಗ್ರಾಮದಲ್ಲಿ ಇವತ್ತು ಮಹನೀಯರ ಪುತ್ಥಳಿಯನ್ನ ಸ್ಥಾಪಿಸಿರುವಂತಹ ಎಲ್ಲ ನೀವೆಲ್ಲರೂ ಕೂಡ ಧರ್ಮಿಷ್ಠರು, ಸ್ವಾಭಿಮಾನಿಗಳು, ಸುಸಂಸ್ಕೃತರು ಅಂತ ನನ್ನ ಭಾವನೆ. ಹಾಗೇನೆ ಇವತ್ತು ರಾಮಾಯಣ ಮಹಾಕಾವ್ಯವನ್ನ ರಚಿಸಿದಂತ ಮಹರ್ಷಿ ವಾಲ್ಮೀಕಿಯವರ ಹುಟ್ಟಿನಿಂದ ಅವರ ಅಂತ್ಯದವರೆಗಿನ ವೃತ್ತಾಂತವನ್ನ ನಮ್ಮ ಈ ಭಾಗದ ರೈತ ಸಂಘದ ಅಧ್ಯಕ್ಷರಾದಂತಹ ಭೂತಯ್ಯನವರು ಹಾಗೂ ಪಿ ಡಿ ಅವರವರು ಪ್ರಸ್ತುತ.